ನಾವು ಕ್ಯಾಂಪೇನ್ ಈಗಾಗಲೇ ಪ್ರಚಾರ ಶುರು ಮಾಡಿದ್ದೀವಿ. ಆದ್ರೆ ಇವತ್ತು ಅಧಿಕೃತವಾಗಿ ಅಧಿಕೃತವಾಗಿ ಕೋಲಾರದಿಂದ ಆ, ಮುಳಬಾಗಿಲಿನಿಂದ ಪ್ರಾರಂಭ. ನನಗೆ ಇವತ್ತು ನೋಡಿದ್ರೆ ಜನರ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ. ಕಾಂಗ್ರೆಸ್ ಪರವಾದಂತ ಪ್ರತಿಕ್ರಿಯೆ ಇದೆ. ಎಲ್ಲ ಜನರು, ಬಡವರು, ವಿಶೇಷವಾಗಿ ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ನಮ್ಮ ಪರವಾಗಿದ್ದಾರೆ. ಮತ್ತೆ ಮಧ್ಯಮ ವರ್ಗದ ಜನ ನಮ್ಮ ಪರವಾಗಿದ್ದಾರೆ. ಅದರಿಂದ ಈ ಸಾರಿ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಬಹಳ ದೊಡ್ಡ ಲೀಡ್ ನಲ್ಲಿ ಕೋಲಾರದಲ್ಲಿ ಗೆಲ್ತಾರೆ.
ತೆರಿಗೆ ತಾರತಮ್ಯನ ಸಮರ್ಥನೆ ಮಾಡ್ಕೋತಿದ್ದಾರೆ. ಕೇಂದ್ರದಿಂದ ನಾವು ದುಡ್ಡು ಕೊಟ್ವಿ, ಆದ್ರೂ ರಾಜ್ಯ ಸರ್ಕಾರ ದುಡ್ಡು ಕೊಟ್ಬಿಟ್ಟಿದಾರಂತೆ, ಆ ತರ ಅವ್ರು ಹೇಳ್ತಾ ಇರೋದು.
ಆ ಏನ್ ಕೊಟ್ಟಿದ್ದಾರೆ ದುಡ್ಡು? ಎಲ್ಲಿ ಕೊಟ್ಟಿದ್ದಾರೆ? ಆ ತರ ಹೇಳೋದಿಲ್ಲಪ್ಪ, ನೀವು ನಂಬಕ್ ಹೋಗ್ಬಿಡಿ, ವೆರಿಫೈ ಮಾಡಿ. ಈಗ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಯಾವ್ದ್ರಲ್ಲಿ? ಬಜೆಟ್ ನಲ್ಲಿ ಕೊಟ್ಟಿದಾರ? ಒಂದ್ ರೂಪಾಯಿನಾರು ಕೊಟ್ಟಿಲ್ಲ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರು ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟ್ ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು. ಕೊಟ್ರ? ಕೊಡ್ಲಿಲ್ಲ. ಪೆರಿಫೆರಲ್ ರಿಂಗ್ ರೋಡ್ಗೆ ಬೆಂಗಳೂರಿನಲ್ಲಿ ಮೂರ್ ಸಾವಿರ ಕೋಟಿ ಕೊಡ್ತೀವಿ ಅಂದ್ರು, ಕೊಟ್ರ? ಕೆರೆಗಳ ಅಭಿವೃದ್ಧಿಗೆ ಮೂರ್ ಸಾವಿರ ಕೋಟಿ ಕೊಡ್ತೀವಿ ಅಂದ್ರು, ಕೊಟ್ರ? ಆ ಆ ಹದಿನೈದು ಲಕ್ಷ ತಂದು ಕೊಡ್ತೀವಿ ಅಂತ ಇದ್ರು, ಕೊಟ್ರ? ಎರಡು ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂದ್ರು, ಮಾಡಿದ್ರ? ರೈತರ ಆಯ ಡಬಲ್ ಮಾಡ್ತೀವಿ ಅಂದ್ರು, ಮಾಡಿದ್ರ? ಆ ಏನು ಮಾಡ್ಲಿಲ್ವಲ್ಲ.
ಸರ್
ಅಚ್ಚೇ ದಿನ ಆಯೋಗ ಅಂತಂದ್ರು ಬಂತ? ಆ ಬೆಲೆ ಕಡಿಮೆ ಮಾಡ್ತೀವಿ, ಎಲ್ಲ ಪದಾರ್ಥಗಳು, ಆಹಾರ ಪದಾರ್ಥಗಳು ಬೆಲೆ ಕಡಿಮೆ ಮಾಡ್ತೀವಿ ಅಂದ್ರೆ ಮಾಡಿದ್ರ? ಮತ್ತೆ ಯಾತಕ್ಕೆ ಓಟ್ ಕೊಡ್ಬೇಕು ಅವ್ರಿಗೆ, ಬಿಜೆಪಿ ಅವ್ರಿಗೆ?
ಸರ್ ರಾಜ್ಯದ ಗ್ಯಾರಂಟಿ ಜೊತೆಗೆ ಕೇಂದ್ರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ ಸರ್
ಸರ್ ಈಗ ಸರ್
ಆ
ಕಾಂಗ್ರೆಸ್ನ ಕೇಂದ್ರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ ಸರ್ ನಿಮ್ದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರಲ್ಲ
ಯಾಕಂತಂದ್ರೆ ನಮ್ಗೆ ಅಸೆಂಬ್ಲಿನಲ್ಲಿ ನಮ್ಗೆ ನಮ್ಮ ಮೇಲೆ ನಂಬ್ಕೊಂಡು ವಿಶ್ವಾಸ ಇಟ್ಟು ನಮ್ ಗ್ಯಾರಂಟಿಗಳನ್ನ ನಂಬ್ಕೊಂಡು ವೋಟ್ ಕೊಟ್ಟಿದ್ರು. ನಾವು ಈಗ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ವಿ. ಅದೇ ರೀತಿ ಕೇಂದ್ರ ಸರ್ಕಾರನು ಕೂಡ ಇವತ್ತು ಏನ್ ಗ್ಯಾರಂಟಿಗಳನ್ನ ನಿನ್ನೆ ಹೇಳಿದ್ದಾರೆ, ಅವೆಲ್ಲನೂ ಜಾರಿ ಮಾಡ್ತೀವಿ.
ಸರ್, ನಂಬೇಡಿ ದಿವಾಳಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ ಬಿಜೆಪಿ
sir sir sir
ಆ
ಅವರು. ನಂಬೇಡಿ ದಿವಾಳಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
sir ಬಿಜೆಪಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ನಂತರದಲ್ಲಿ ಗ್ಯಾರಂಟಿ ನಿಂತು ಹೋಗುತ್ತೆ, ಸರ್ಕಾರ ಬಿದ್ದು ಹೋಗುತ್ತೆ ಅಂತಂದೇಳಿ ಪ್ರಚಾರ ಮಾಡ್ತಾ ಇದ್ದಾರೆ.
ಸರ್ಕಾರ ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದಿದ್ದೀವಿ. ನೂರ ಮೂವತ್ತಾರು, ನಲವತ್ಮೂರು ಪರ್ಸೆಂಟ್ ವೋಟ್ ಬಂದಿದೆ ನಮ್ಗೆ. ಕಾಂಗ್ರೆಸ್ ಬಿಜೆಪಿಗೆ ಎಷ್ಟು ಪರ್ಸೆಂಟ್ ಬಂತು? ಆ ಮೂವತ್ತಾರು ಪರ್ಸೆಂಟ್. ಅವ್ರಿಗಿಂತ ಏಳು ಪರ್ಸೆಂಟ್ ಇದೀವಿ. ಅವರು ಅರವತ್ನಾಲ್ಕೇ ಇರೋದು, ಗೊತ್ತಾಯ್ತಾ? ಹತ್ತೊಂಬತ್ತು ಜನ ಇದ್ದಾರೆ, ಇನ್ನೂ ಬಹಳ ಜನ ಬರ್ತಾರೆ ನಮ್ಮ ಪಾರ್ಟಿಗೆ.
ದಿವಾಳಿ ಆಗ್ಬಿಡುತ್ತೆ ನಂಬೇಡಿ ಅಂತಾರೆ ಸರ್ ಅವರು.
ಗೆದ್ದೋಗ ಪ್ರಶ್ನೆ ಎಲ್ಲಿ ಬರ್ತದೆ?
ಸರ್ ಜಿ ಟಿ ಜಿ ಟಿ ದೇವೇಗೌಡರು
ನಾವು ನಾವು ಇವನ್ನ ಐದು ವರ್ಷ ನಮಗೇನ್ ಜನ ಆಶೀರ್ವಾದ ಮಾಡಿದ್ದಾರೆ, ಐದು ವರ್ಷನೂ ಕೂಡ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೀವಿ ಜನ.
ಸರ್, ಮುನಿಯಪ್ಪ ಅವರು ಬರ್ಲಿಲ್ಲ ಸರ್ ಇವತ್ತು. ಎಲ್ಲ ಬ- ಸಮಸ್ಯೆ ಎಲ್ಲ ಬಗೆಹರಿಸಿದ್ರಿ, ಅಭ್ಯರ್ಥಿ ಒಮ್ಮತದ ಅಭ್ಯರ್ಥಿ ಅಂತ ಹೇಳಿದ್ರೆ, ಆದ್ರೆ ಮುನಿಯಪ್ಪ ಅವ್ರು ಇವತ್ತು ಬರ್ತಾ ಇಲ್ಲ ಸರ್.
ಇಲ್ಲ, ಮುನಿಯಪ್ಪನವರು ಅಲ್ಲಿರ್ಬೇಕು. ಅವರು ಜಿಲ್ಲೆ ಆ ಬೆಂಗಳೂರು ಗ್ರಾಮಾಂತರ ಅಲ್ಲಿರ್ಬೇಕು ಅನ್ನೋ ಕಾಣಿಸುತ್ತೆ, ಬಂದಿಲ್ಲ ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.